ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಈ ಕಥಾನಕವ. ಆ ಆ ಆ ಆ ಕವಿಗಳ ತಂದಣಿಗೆ ಬಲ ಬಂದು ಬೇಳುವೆ ನೀ ಕಥಾನಕವ. ಇತ್ತನೋಲಗ ಒಂದಿ ಮಾಗದರ್ ಇಂದ ಕೂಡಿ ಈತನೋಲಗ ಒಂದಿ ಮಾಗದ ಇಂದ ಕೂಡಿ.
ಬಲಾಕ್ರಣಿ ಹಲದರ ಹೀಗೆನ್ನುವುದಾಗಿಯೇ ಕೊಂಡಾಡ್ತಾ ಇದ್ದಾರೆ.
ಹ್ಮ್ ಹ
ಬಲರಾಮ ಎನ್ನುವುದಾಗಿ ನನ್ನನ್ನು ಕೊಂಡಾಡ್ತಾ ಇದ್ದಾರೆ.
ಹ
ಇಷ್ಟಕ್ಕೆಲ್ಲ ಕಾರಣ ಏನು?
ಏನು?
ಶಾಪಗ್ರಸ್ತ ವಂಶ, ಯದುವಂಶ ಎನ್ನುವುದಾಗಿ ತಿರಸ್ಕರಿಸಲ್ಪಟ್ಟರು ಆಡಳಿತವನ್ನ ಮಾಡಿ ರಾಜ್ಯವನ್ನ ಕಟ್ಟಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ.
ಹ್ಮ್. ಹ್ಮ್
ನಾರದ ಮಹರ್ಷಿಗಳು ಅವರೇ ಹೇಳಿದ್ರಲ್ಲ, ಲೋಕಾಪವಾದಕ್ಕೆ ಗುರಿಯಾಗಿದ್ದಾನೆ, ಪ್ರಸೇನನನ್ನ ಕೊಂದು ಶಮಂತಕ ಮಣಿಯನ್ನ ಅಪಹರಿಸಿದ್ದಾನೆ, ನಾರದರಂತವರೇ ದೂರ್ತಾ ಇದ್ದಾರೆ ಅಂತಾದ್ರೆ ಈ ವಿಷಯವನ್ನ ಪ್ರಶ್ನಿಸಲೇಬೇಕು.
ಹ ಹ್ಮ್
ಇಷ್ಟು ದುರ್ಮಾರ್ಗಿಯಾದ ಕೃಷ್ಣ ಸಭೆಯೊಂದನ್ನು ಸೇರ್ಲಿ, ವಿಚಾರಿಸಿಕೊಳ್ತೇನೆ.
ಯಾರೋ ಒಂದು ಸುದ್ದಿ ಹೇಳಿರಬೇಕು, ಕುದಿಯುತ್ತಾ ಇದ್ದಾನೆ. ಸಭೆಯನ್ನ ಪ್ರವೇಶ ಮಾಡಿ ನಾನು ಒಮ್ಮೊಮ್ಮೆ ಅಲ್ಲೆಲ್ಲ ಕುಳಿತುಕೊಳ್ಳುವುದುಂಟು. ಅವನಿಗೆ ಬೇಸರ ಆಗ್ತದೆ ಅಂತಂದ್ರೆ ಪಕ್ಕದಲ್ಲಿ ಕುಳಿತುಕೊಳ್ಳುವುದು.
ಬರದಿರು ಎನ್ನಿದಿರಲ ಬರದಿರು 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 ಎನ್ನಿದಿರಲಲೆ ಕೃಷ್ಣನೇ ಪರಿಕಿಸೆ ಮೋರೆಯನು.
ನಿನ್ನ ಮುಖಾವಲೋಕನವು ನಿಷಿದ್ಧ ಅಂತ ತೀರ್ಮಾನಿಸಿದ್ದೇನೆ.
ಹ್ಮ್
ಸಭೆಯಲ್ಲಿ ಅರೆಗಳಿಗೆ ಇರಬೇಡ, ತೊಲಗಾಚೆ. ಕುಲಕ್ಕೆ ಅಪಮಾನ ಮಾಡಿದಂತಹ ಮನುಷ್ಯ ನೀನು.
ಹಾ ಹ್ಮ್
ಅಲ್ಲದೆ ಹೋದ್ರೆ ಇದುವರೆಗೆ ಕಳ್ಳ ಸುಳ್ಳ ಅಂತ ಮಾತ್ರ ಹೇಳಿಸಿಕೊಂಡಿದ್ದೆ.
ಹ್ಮ್
ಅದಕ್ಕೆ ನಾನು ಸಮರ್ಥನೆಯನ್ನು ಕೊಟ್ಟು ನನ್ನ ತಮ್ಮ ಹಾಗಲ್ಲ ಅಂತ ಹೇಳ್ತಿದ್ದೆ.
ಹಾ ಹ್ಮ್
ಈ ಹೊತ್ತಿಗೆ ಕೊಲೆಪಾತಕ ಅದೆಯಲ್ಲ. ಅಲ್ಲದೆ ಹೋದ್ರೆ ಸತ್ರಾರ್ಜಿತನ ತಮ್ಮ ಪ್ರಸೇನನನ್ನ ಯಾಕೆ ಕೊಂದೆ?
ಹ್ಮ್
ಅಲ್ಲಿರುವ ಶಮಂತಕ ಮಣಿಯನ್ನ ಯಾಕೆ ತಂದೆ? ಸತ್ಯ ಹೇಳು ನನ್ನಲ್ಲಿ.
ಅರಿಯೆ ಪ್ರಸೇನ ಅರಿಯೆ ಪ್ರಸೇನ.
ಪೋದುದನು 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 ಅಪಹರಿಸಲಿಲ್ಲವನ ರತ್ನವನು ಅಪಹರಿಸಲಿಲ್ ಅಪಹರಿಸಲಿಲ್ ಅಪಹರಿಸಲಿಲ್ಲವನ ರತ್ನವನು.
ಈ ಕೆಲ ದಿನದ ಹಿಂದೆ ನೇರವಾಗಿ ಹೋದಿಯಂತೆ ಸತ್ರಾಜಿತನಲ್ಲಿಗೆ ಶಮಂತಕ ಮಣಿಯನ್ನು ಕೊಡು ಅಂತ ಕೇಳಿದಂತೆ.
ಹಾ, ವೃಂದಾವನಕ್ಕೆ.
ಹೌದಾ?
ಹಾ
ಅಲ್ಲಿ ಹೋಗಿ ಕೇಳಿದೆ ಮಣಿಯನ್ನ, ಅದಕ್ಕೆ ಅವ ಕೊಡ್ಲಿಲ್ವಂತೆ.
ಹಾ ಹ್ಮ್ ಹ್ಮ್
ಕೊಡದೇ ಇದ್ರೆ ಸುಮ್ಮನೆ ಬಿಟ್ಟು ಬಂದವಲ್ಲ.
ಹ್ಮ್
ಆ ಕ್ಷಣಕ್ಕೆ ಹೊರಟರು, ಮತ್ತೆ ಹಿಂದೆ ತಿರುಗಿ
ಹ್ಮ್ ಹ್ಮ್
ಹೀಗೆ ಕಲಿಸ್ತೇನೆ ಅಂತ ಮಾಡಿ ಬಂದ್ಯಾ?
ನನಗೆ ಏನಾದರೂ ಒಂದು ಹೇಳದೆ ಬರ್ಲಿಕ್ಕೆ ಅಭ್ಯಾಸವೇ.
ಹಾ, ಅಷ್ಟು ಮಾಡಿ ಬಂದೆ ನೀನು.
ಹ್ಮ್ ಹ್ಮ್ ಹಾ
ಮಾಡಿ ಬಂದವ ಅವ ಕೊಡ್ಲಿಲ್ಲ ಎನ್ನುವ ಸಿಟ್ಟಿತ್ತು.
ಹಾ ಹ್ಮ್ ಹ್ಮ್
ಈಗ ಆ ಪ್ರಸೇನ ವಿಂಧ್ಯಾದ್ರಿಯ ತಪ್ಪಲಲ್ಲಿರುವಂತಹ ಕಾಡಿಗೆ ಹೋದದ್ದನ್ನು ಅರಿತು, ಅದರಲ್ಲೂ ಶಮಂತಕ ಮಣಿಯನ್ನು ಧರಿಸಿ ಹೋದದ್ದನ್ನು ಅರಿತು ಅಲ್ಲಿಗೆ ಸಾಗಿದೆ.
ಹಾ ಹಾ ಹಾ
ಹಿಂದಿನಿಂದಲೇ ಅವನನ್ನು ಕೊಂದೆ, ಮಣಿಯನ್ನು ಕದ್ದು ತಂದೆ.
ಹಾ ಹಾ ಯಾದವರಿಗೆ ಚಕ್ರವರ್ತಿ ನಮ್ಮಜ್ಜ, ಮಧುರಾನಾಥನಾಗಿರುವಂಥ ಉಗ್ರಸೇನ.
ಹ್ಮ್, ಸತ್ಯವಾಗಿ ಹೌದು.
ವೃಂದಾವನ ಎನ್ನುವುದು ಒಬ್ಬ ತುಂಡರಸ.
ಹ್ಮ್, ಸಾಮಂತ ಅರಸವ.
ಅವನಿಗೆ ಆ ಶಮಂತಕ ರತ್ನ ಯಾಕೆ? ದಿನಕ್ಕೆ ಎಂಟು ಮಣ ಬಂಗಾರ ಕೊಡ್ತದೆ.
ಹೌದು.
ದಿನ ಬಂಗಾರ ಬೇಡಿ ಬೇಡಿ ಎಲ್ಲಾದರೂ ತಂದು ಇಟ್ಟುಕೊಂಡ್ರೆ ರಕ್ಷಣೆ ಮಾಡುವುದಕ್ಕೆ ಸತ್ರಾಜಿತನಿಗೆ ಸಾಧ್ಯವಾಗ್ತದಾ?
ಹಾ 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 ಹ್ಞೂ ಹೋ
ಇದೆಲ್ಲವನ್ನು ಗಮನಿಸಿದ ನಾನು ರಾಜ್ಯದಲ್ಲಿ ಶ್ರೇಷ್ಠವಾಗಿರುವಂಥ ರತ್ನ ದೇಶದ ಒಡೆಯನಲ್ಲಿ ಇರಬೇಕೆಂಬ ಉದ್ದೇಶದಿಂದ ಅಜ್ಜನಿಗಾಗಿ ಕೇಳಿದ್ದು, ನನಗಾಗಿ ಅಲ್ಲ.
ಹ್ಮ್ ಹ್ಮ್ ಅಜ್ನಿಗ ಕೇಳ ಅಜ್ನಿಗ ಕೇಳಿದ್ಯಾ?
ಕೊಡುವುದಿಲ್ಲ ಅಂತ ಹೇಳಿದ.
ಅವನ ಹತ್ರ ಹಾಗೆ ಕೇಳಿದ್ಯಾ?
ಹೌದು, ಉಗ್ರಸೇನ ಭೂಪತಿಗಳು ಕೊಡುವಂತ ಕೊಡುವುದಿಲ್ಲ ಅಂತ ಹೇಳಿದ.
ಹಾ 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 ಹ್ಮ್
ನನಗೆರಡೂ ನಷ್ಟ ಇಲ್ಲ, ಕೊಟ್ಟರೇನು ಲಾಭ ಇರಲಿಲ್ಲ, ಕೊಡದೇ ಇದ್ರೆ ನಷ್ಟ ಇಲ್ಲ.
ಹಾ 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 ಹಾ.
ನಾನು ತಿರುಗಿ ಬಂದಿದ್ದೇನೆ ವಿನಃ ನನಗೇನು ಗೊತ್ತಿಲ್ಲ.
ಚಾರ ಚೋರ ಚೋರ ಚೋರತ್ವಗಳು ನಿನ್ನಳು ಮಾರಿಯುವುದು ಕಪಡಂಗಳು. ಯಾರೊಳಿ ಬರಿ ನಡುವೆ ಮಣಿಯರು ಹಾರಗೈದು
ಯಾರಲ್ಲಿ ಹೇಳ್ತೀಯ ನೀನು ಹೇಳಿದ ಈ ಎಲ್ಲ ಕಟ್ಟು ಕಥೆಗಳನ್ನ ನಂಬೋರಿದ್ರೆ ಯಾರಲ್ಲಿ ಯಾರು ಹೇಳ್ತೀಯ ನೀನು?
ನೀವು? ಹ್ಮ್ ಭೂಮಿ ತಾಯಿಯ ಆಣೆಯಾಗಿ ಹೇಳ್ತೇನೆ, ನಾನು ಕಳ್ಳತನ ಮಾಡಿಲ್ಲ, ಜೊತೆಯಲ್ಲಿ ಪ್ರಸೇನನ್ನು ಕೊಂದುದಿಲ್ಲ.
ಇನ್ನು ಇನ್ನು ಎಲ್ಲೆಲ್ಲಿ ಪ್ರವಾಹ ಆಗಬೇಕೋ, ಭೂಮಿ ಎಲ್ಲೆಲ್ಲಿ ಬಾಯಿ ಬಿರಿಬೇಕೋ, ಸರ್ವನಾಶ ಆಗಬೇಕೋ, ಪ್ರಳಯ ಆಗಬೇಕೋ ಗೊತ್ತಿಲ್ಲ.
ಅದು ಈ ಜಗದ ಬೆಳಕನ್ನು ಕಾಣುವುದಕ್ಕೆ ನನ್ನ ತಾಯಿ ಹೆತ್ತವಳೊಬ್ಬಳು, ಹೊತ್ತು ಸಾಕಿದವಳು ಇನ್ನೊಬ್ಬಳು.
ಹ್ಮ್ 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 ಅದೃಷ್ಟ ನಿಂದು.
ಜನನಿ ಜನಕರ ಆಣೆಯಾಗಿ ನಾ ಕಂಡುದಿಲ್ಲ, ನಾನು ಕೊಂದುದಿಲ್ಲ.
ಇರದಿರಲು ವಂಚನೆಯೋ ಆ ಆ ಇರದಿರಲು ವಂಚನೆಯೋ ನಿನ್ನೊಳು ತೆರಳಿ ಬೇಗ ಪ್ರಸೇನ ನೀರವನು, ತೆರಳಿ ಬೇಗ ಪ್ರಸೇನ ನೀರವನು. ಓ ಅರಿತು ಬಾಯ್ ಸತ್ರಾರ್ಜಿತಾಖ್ಯನ ಹರುಷಗೊಳಿಸೈಯೇ. ಅರಿತು ಬಾಯ್ ಅರಿತು ಬಾಯ್ ಸತ್ರಾಜಿತಾಖ್ಯನ ಹರುಷಗೊಳಿಸೈ. ಆ ಅರಿತು ಬಾ ಸತ್ರಾಜಿತಾಖ್ಯನ ಹರುಷಗೊಳಿಸೈ. ಆ
ತಮ್ಮ ತಮ್ಮ, ಹೊಣೆಗಾರಿಕೆಯ ತಮ್ಮ, ಹೊಣೆಗಾರಿಕೆ ಇದ್ದಿದ್ರಿಂದಲೇ ತಮ್ಮ ಎನ್ನುವಂತಹ ಅನುಕಂಪವನ್ನ ಮರೆತು ನಿನ್ನಲ್ಲಿ ಕಠೋರವಾಗಿ ವ್ಯವಹರಿಸಿದೆ.
ಹೌದು. ಹ್ಮ್ ಹ್ಮ್ ರಾಜನಾಗಿ ವರ್ತಿಸಿದೆ,
ರಾಜ ಬಲರಾಮನಾಗಿ ವರ್ತಿಸಿದೆ ನಾನು.
ಹಾ.
ಹಾಗಾಗಿ ಬೇಸರಿಸಬೇಡ.
ಹ್ಮ್
ಆದರೆ ಯಾವ ಒಂದು ಜೀವಿಯೇ ಆಗಲಿ, ಹೆತ್ತ ತಂದೆ ತಾಯಿಯೇ ಆಗಲಿ, ಸಾಕಿದ ತಂದೆ ತಾಯಿಯೇ ಆಗಲಿ, ತಂದೆ ತಾಯಿಯ ಮೇಲೆ ಆಣೆಯನ್ನು ಇಡುವುದಿಲ್ಲ.
ಹ್ಮ್ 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 ಹ್ಮ್
ಯಾಕೆ ಆಣೆಯನ್ನು ಇಟ್ಟರೂ ಅನೃತವನ್ನು ಆಡುವುದಿಲ್ಲ. ಯಾಕೆ ಅನೃತವನ್ನು ಇಟ್ಟು ಆಡಿದ್ರೆ
ಕಣ್ಣಿಗೆ ಕಾಣುವ ದೇವರವರು, ಅವರ ಮೇಲೆ ಆಣೆ ಇಟ್ಟಿದ್ದೇನೆ, ನಾನು ಇನ್ನೇನು ಮಾಡಬೇಕು?
ಅಲ್ವಾ? ಮಾತೃಋಣ ಪಿತೃಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ.
ಹಾ.
ಆದರೂ ನಿನ್ನ ಮಾತಿನಲ್ಲಿ ಸತ್ಯಾಂಶ ಉಂಟು ಎನ್ನುವುದನ್ನು ನಿರೂಪಿಸುವುದಕ್ಕಾಗಿ ತಂದೆ ತಾಯಿಗಳ ಮೇಲೂ ಆಣೆಯನ್ನು ಮಾಡಿದೆಯಲ್ಲ ತಮ್ಮ, ಸಂತೋಷ ಆಯಿತು.
ಹಾ. ಹ್ಮ್ ಹ್ಮ್ ಹ್ಮ್
ನಿರಪರಾಧಿ ಎನ್ನುವುದು ನನ್ನ ಮನಕ್ಕೆ ಮನದಟ್ಟಾಯಿತು.
ಹ್ಮ್ ಹ್ಮ್ ಹ್ಮ್
ಯುವರಾಜನಾಗಿದ್ದ ಮೇಲೆ ಅಷ್ಟೇ ಚಂದ ರೀತಿಯಲ್ಲಿ ವ್ಯವಹರಿಸಬೇಕ ತಮ್ಮ.
ಏನು ಮಾಡಬೇಕು?
ಹಾಗಾಗಿ ಈ ಕ್ಷಣವೇ ನಡೆ ಇಲ್ಲಿಂದ ವಿಂಧ್ಯಾದ್ರಿಯ ತಪ್ಪದಲ್ಲಿರುವಂತಹ ಕಾಡಿನತ್ತ ಸಾಗು.
ಹ್ಮ್ ಹ್ಮ್ ಹಾ. ಹ್ಮ್ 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 ಹ್ಮ್
ಆ ಪ್ರಸೇನ ಎಲ್ಲಿಗೆ ಹೋದ, ಏನಾದ, ಎಲ್ಲ ವರ್ತಮಾನವನ್ನ ತಿಳಿದು ಅವ ಧರಿಸಿ ಹೋದ ಶಮಂತಕ ಮಣಿಯ ವ್ಯವಸ್ಥೆ ಅವಸ್ಥೆ ಏನಾಗಿದೆ ಅದನ್ನ ಕಂಡರಿತು ಪಡೆದು ಹಿಂತಿರುಗಿ ಬಾ.
ಹ್ಮ್ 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 ಯಾರಲ್ಲಿ ಯದು ವೀರರು?
ತಯೋ.
ಯಾದವರೇ ಶುಭವಾಗಲಿ.
ಹಾ.
ಪ್ರಸೇನನ ಪ್ರಕರಣವನ್ನು ಭೇದಿಸುವುದಕ್ಕಾಗಿ ವಿಂಧ್ಯಾದ್ರಿಯ ತಪ್ಪಲಿಗೆ ನಾನು ಹೋಗ್ತೇನೆ.
ಸರಿ.
ಇಲ್ಲಿಂದ ಆರಂಭವಾಗಿ ಆ ಪ್ರಕರಣ ಮುಗಿಯೋ ತನಕ ನಾನು ಏನು ಮಾಡ್ತೇನೆ ಎನ್ನುವುದನ್ನು ಸಾಕ್ಷಿ ರೂಪವಾಗಿ ಬಲರಾಮನಿಗೆ ಹೇಳತಕ್ಕವರು ನೀವು.
ಹಾ. ಹಾ.
ಬನ್ನಿ ಹೋಗೋಣ. ವಿಂಧ್ಯಾದ್ರಿಯ ತಪ್ಪಲಿಗೆ ಬಂದಿದ್ದೇವೆ.
ಹಾ.
ತುರಗಪಾದದ ಚಿಹ್ನೆಯನ್ನು ನಾವು ಅನುಸರಿಸಿಕೊಂಡು ಬಂದವರು.
ಹಾ.
ಒಂದು ಸರಸಿ ಕಾಣುತ್ತಾ ಇದೆ, ತುರಗ ಸತ್ತಿದೆ.
ಹೌದು.
ಹೇಗೆ ಸತ್ತಿದೆ ಎಂದು ನಾವು ಅವಲೋಕಿಸಿದಾಗ ರಕ್ತದ ಧಾರೆಯನ್ನು ನೋಡಿ ಒಂದು ಕೇಸರಿ ತುರಗದ ಜೊತೆಯಲ್ಲಿ ಹೋರಾಟ.
ಹಾ.
ಅಷ್ಟೇ ಅಲ್ಲ, ರಾಜಕುಮಾರನ ಶವ ಅಲ್ಲವೇ?
ಸರಿ. ಹೌದು.
ಹೌದು, ಅವನೇ ಪ್ರಸೇನ, ನನಗೆ ಪರಿಚಯ ಇದೆ. ಪ್ರಸೇನನನ್ನು ಕೊಂದು ಶಮಂತಕ ರತ್ನವನ್ನು ಆ ಕೇಸರಿ ಅಪಹರಿಸಿದೆ.
ಹಾ.
ಹಾಗೇ ಮಾತನಾಡುತ್ತಾ ಮಾತನಾಡುತ್ತಾ ಮುಂದೆ ಬಂದು ನೋಡುತ್ತಿದ್ದೇವೆ. ಒಂದು
ಕಂಡಿರೆ ವೃಕ್ಷ ಗುಗೆಯ, ಕಂಡಿರೆ ವೃಕ್ಷ ಗುಹೆಯ, ಮಣಿಯ ಸೆಳಕೊಂಡಿರ್ಪ ಈಗ ಬಗೆಯ, ಮಣಿಯ ಸೆಳೆಕೊಂಡಿ ತೊರಳಿರ್ಪ ಬಗೆಯ, ಕಂಡು ನಾನೀ ಕ್ಷಣದಲ್ಲಿ, ಕಂಡು ನಾನೀ ಕ್ಷಣದಲ್ಲಿ, ಮೃಗನಸುವ ಪಿಂಡಿ ಬಗೆನೈ ತೆರದಲ್ಲಿ.
ವೃಕ್ಷ ಗುಹೆ ಅಂದ್ರೆ ಕರಡಿಯ ವಾಸಸ್ಥಾನ.
ಹಾ.
ನೋಡಿ, ಒಳಗೆ ಬೆಳಕಿದೆ, ಅಭೇದ್ಯವಾಗಿರುವಂತಹ ಬೆಳಕು.
ಹಾ.
ಕಣ್ಣು ಕುಕ್ಕುತ್ತಾ ಇದೆ.
ಹಾ.
ಏನು ಎಂದು ನಾನು ನೋಡಿಕೊಂಡು ಬರ್ತೇನೆ.
ಹಾ.
ಅಲ್ಲಿಯವರೆಗೆ ಈ ಗುಹೆಯ ಹೊರ ಪ್ರದೇಶದಲ್ಲಿ ನೀವಿರುವರು ಇರಬೇಕು. ಬನ್ನಿ.
ಅಪ್ಪಣೆ.
ಸರಸಿ ಜಾಂಬಕಿ, ಸರಸಿ ಜಾಂಬಕಿ, ಸರಸಿ ಜಾಂಬಕಿ ಮೆರವ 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 ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ, ಸರಸಿ ಜಾಂಬಕಿ ಮೆರೆವ ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ ಬೆರಗಾಗಿ ಬೆರಗಾಗಿ. ಆ ಆ ಆ.
ಆ ಆ ಆ
ಅಪ್ಪ, ಕಾಡ ಗುಹೆಯೊಳಗೆ ಬೆಳಕು ಕಾಣಿಸುತ್ತಾ ಇರುವಾಗ ಜೋಗುಳದ ಹಾಡುಗಳನ್ನು ಕೇಳಿದೆ. ಆಗಬಹುದು, ನಮ್ಮ ದ್ವಾರಕಿಯಲ್ಲಿ ಇಷ್ಟು ಚಂದ ಹಾಡು ಹೇಳುವುದಕ್ಕೆ ಹೆಣ್ಣು ಮಕ್ಕಳಿಗೆ ಬರುವುದಿಲ್ಲ. ಅದು ಜೋಗುಳ ಹಾಡುತ್ತಾ ಇದ್ದಾಳೆ, ಚಂದ ಇದ್ದಾಳೆ. ಬೇರೆಯವರ ವಿಮರ್ಶೆಯೇ ಬೇಡ, ಎಲ್ಲರಿಗೂ ಅರ್ಥವಾಗಿದೆ ಹೇಗಿದ್ದಾಳೆ ಇವಳು ಅಂತ. ಪೂರ್ಣ ತಿಳಿಯಬೇಕು ಅಂತಿದ್ರೆ ಸ್ವಲ್ಪ ಮರೆಯಾಗಿರ್ತೇನೆ.
ಹರಿಯೊಂದು ಶಿಲೆಯ ಮರೆಯಾಗಿರಲ್ ಪಾಡಿ ತೂಗಿದಳೋ ತೋಷದಲ್ಲಿ. ಜೋ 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 ಸುಕುಮಾರ ಆ ಜೋ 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 ಸುಕುಮಾರ ಜೋ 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 ಸದ್ಗುಣಧೀರ ಶೃಂಗಾರ ಜೋ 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 ಸದ್ಗುಣಧೀರ ಶೃಂಗಾರ.
ಮಗು ಪ್ರವೀರಾಮ್, ಯಾಕೆ ಹಠ ಮಾಡ್ತಿದ್ದೀಯ? ಹಠ ಮಾಡಬೇಡ. ನಿನಗಾಗಿ ಜಾಂಬವರು ಏನನ್ನು ತಂದಿದ್ದಾರೆ ಗೊತ್ತಾ? ಸಮಂತಕ ಮಣಿಯನ್ನು ತಂದಿದ್ದಾರೆ. ನಿನ್ನ ತೊಟ್ಟಿಲ ಬಳಿಯೇ ಕಟ್ಟಿದ್ದಾರೆ. ಯಾಕೆ ಹೇಳು? ನಮ್ಮ ಕತ್ತಲಾದ ಗುಹೆಯ ಹೇಗೆ ಬೆಳಕಾಗಿದ್ದಿದೆಯೋ ಹಾಗೆಯೇ ನಿನ್ನ ಬ- ಬ- ಬದುಕು ಬೆಳಕಾಗಬೇಕು ಎನ್ನುವ ಆ- ಆಸೆ ಅಷ್ಟೇ. ಹ- ಹಠ ಮಾಡಬೇಡ, ಹಠ ಮಾಡಬೇಡ.
ತರಳಲು ತೂಗುತ್ತಿರಲಾಕ್ಷಣ ಅರಿತು ಶ್ರೀಹರಿಯು ಪಾಂಚಜನ್ಯ ಮೊಳಗಲಾಕ್ಷಣದೇ ಅರರೆ ಬಿದದ ಕೆಟ್ಟೆ ಅರರೆ ಬಿದದ ಕೆಟ್ಟೆ ಎಂದು ಆಚರಣೆ ಬೊಬ್ಬರ ಆಚರಣೆ ಆರೋಗ್ಯಂ ಕುಕೆಯ ಸ್ವತಂತ್ರತೆ
ನಾವು ದ್ವಾರಕಿಯವರು. ನನ್ನ ಅಪ್ಪನ ಹೆಸರು ವಸುದೇವ.
ಹ್ಮ್
ಅವರ ಆತ್ಮಸಂಭೂತನಾದ ನನ್ನನ್ನು ವಾಸುದೇವ ಎಂದು ಕರೆದರೂ ಎಲ್ಲರೂ ನನ್ನನ್ನು ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಅಂತ ಹೇಳ್ತಾರೆ.
ಹಾ ದ್ವಾರಕೆಯಿಂದ ಬಂದವ ವಸುದೇವನ ಕಂದ.
ನಾನೇ. ಗುರಿಯೂ ಸರಿ ಇದೆ, ದಾರಿಯೂ ಸರಿ ಇದೆ.
ಅರರೆ ಅರರೆ ಬಾಲೆಯ ಬೆದರಿಸಿದಂದವಾಯ್ ಬೆದರಿಸಿದಂದವ ಬೆದರಿಸಿ ಅಂದವ ಅರುಗದಿರ ಶಿರವರಿದು ಚೋಣಿತ ದರೆಗೆ ಚೆಲ್ಲುವೆ ನೋಡಲ.
ವರ ಶಮಂತಕ ರತ್ನ ಎನ್ನುವುದು ನಾನಿಲ್ಲಿ ಕಂಡೆ.
ಹ್ಮ್
ಆ ರತ್ನ ಎನ್ನುವುದು ನನ್ನ ಮಿತ್ರನಾದ ಪ್ರಸೇನನದ್ದು.
ಹ್ಮ್
ಅವನನ್ನ ಕೊಂದು ನೀನು ಇಲ್ಲಿಯ ತನಕ ಬಂದಿದ್ದೀಯಾ, ಅದನ್ನು ಕೊಡಬೇಕು, ನಾನು ಕೊಂಡು ಹೋಗಬೇಕು.
ಹಾ
ವಿಕ್ರಮತೆ.
ಯಾ ಕೃಷ್ಣ ಗಿರಿಯನ್ನು ಎತ್ತಿದ ಕತೆ ಹೇಳಿದಿ.
ಹಾ, ಹೌದು.
ನಾನು ಕಡಿಮೆ ಅಂತ ತಿಳಿಬೇಡ,
ನಿನ್ನದು ಕತೆ ಉಂಟಾ?
ಈ ಯುಗದ್ದಲ್ಲ, ಇದೆಲ್ಲ ಹಳೆ ಯುಗದಲ್ಲೇ ಮಾಡಿದ್ದೇನೆ ನಾನು.
ಹಾ ಹಾ
ಅದು ಹೇಗೆ ನೀನು ಎತ್ತಿದ್ಯಾವುದು?
ಹಾ ಹಾ ಗೋವರ್ಧನಗಿರಿ.
ಭೂಲೋ ಭೂಲೋಕದಲ್ಲಿರುವ ಒಂದು ಗಿರಿ.
ಹಾ, ಅದನ್ನು ನೋಡಿ ಬೇರೆ ಬೇರೆ ಕಡೆಯೆಲ್ಲ ಈಗ ಗೋವರ್ಧನಗಿರಿ ನಿರ್ಮಾಣವಾಗಿದೆ.
ನಾನು ಹಾಗಲ್ಲ. ಹೌದೌದು, ಆಗಲೇ ಹೇಳಿದೆ ನಿನಗೆ, ನೀವು ಮನುಷ್ಯರು ಪ್ರಚಾರ ಪ್ರಿಯರು.
ಹಾ ಹಾ ಹೌದು, ನಾವು ಒಪ್ಪಿಕೊಂಡಿದ್ದೇನೆ ಅದನ್ನು.
ನೀನೇ ಛಾಯಾಚಿತ್ರ ಬಿಡಿಸಿ ತಲುಪಿಸಿದ್ಯೇ ಎಲ್ಲರಿಗೂ.
ಅದನ್ನು ನನ್ನ ಕಡೆಯವರು ಮಾಡಿದ್ದು, ನಾನಲ್ಲ. ಹ್ಞೂ ಹ್ಞೂ
ಹಾ, ಅಲ್ಲ, ನಿನ್ನ ಕಡೆಯವರು ಯಾವಾಗಲೂ ದೊಡ್ಡವರು ಅವರೇ ಮಾಡುವುದಿಲ್ಲ, ಅವ್ರ ಕಡೆಯವರಿಂದಲೇ ಮಾಡಿಸುವುದು.
ಹ್ಞೂ ಹ್ಞೂ ಹಾಂ,
ತಪ್ಪಾಯ್ತಾ? ನನಗೆ ಗೊತ್ತಿಲ್ಲ, ನಮ್ಮ ಹುಡುಗ ಇರಬೇಕು, ಅವನು ಅವನಿಗೆ ಶಿಕ್ಷೆ ಕೊಡ್ತೇನೆ ಅಂತ ಹೇಳು.
ಅದು ಮ ಅದು ಅದು ಆ ದಿನ ಅಲ್ಲ, ಮಾರನೇ ದಿನ ಹೇಳುವುದು. ಹಾಂ
ಹಾ, ನಾನು ಏನು ಮಾಡಿದ್ದೇನೆ ಕೇಳು.
ಹಾಂ,
ರಾಮಾಯಣ ಗೊತ್ತುಂಟು ನಿನಗೆ?
ಸ್ವಲ್ಪ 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 ಸ್ವಲ್ಪ.
ಹಾ, ಪುಣ್ಯ, ಏನು ಗೊತ್ತಿಲ್ಲ ಅಂತ ಒಂದು ಹೇಳಲಿಲ್ಲ ನೀನು.
ಹಾಂ, ಸ್ವಲ್ಪ ಸ್ವಲ್ಪವಾದರೂ ಗೊತ್ತುಂಟಲ್ಲ ಅಂತ.
ಹೌದು, ರಾವಣ ಸೀತೆಯನ್ನು ಅಪಹರಿಸಿದಾಗ ಸೇತು ಬಂದ ಕಾರ್ಯಕ್ಕೆ ಮುಂದಾದವ ರಾಮ.
ಹ್ಞೂ ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲಿ ಶತಯೋಜನ ವಿಸ್ತೀರ್ಣದ ಸಮುದ್ರಕ್ಕೆ ಸೇತ್ ಸೇತುವನ್ನು ಕಟ್ಟುವ ಹೊತ್ತಿನಲ್ಲಿ ಕಪಿಗಳೆಲ್ಲ ಸಣ್ಣ ಸಣ್ಣ ಬಂಡೆ ಮರವನ್ನು ತಂದು ಹಾಕಿದರು.
ಹಾಂ ಹಾಂ ಕಲ್ಲು ಹಾಕಿದ್ದೀರಿ ಅಂತ ಗೊತ್ತಾಯಿತು.
ಆ ಎಲ್ಲಿಗೆ ಎನ್ನುವುದು ಪ್ರಾಮುಖ್ಯ.
ಹ್ಞೂ ಹಾಂ
ನಿಮ್ಮ ಮನುಷ್ಯರ ಮಾತೇ ಹಾಗೆ.
ಹ್ಞೂ
ನೀವು ಯಾವ ಮಾತನ್ನು ಎಲ್ಲಿಗೆಲ್ಲ ಉಪಯೋಗಿಸ್ತೀರಿ.
ಹ್ಞೂ
ನಾವಾಗಲ್ಲ, ಕಲ್ಲು ಹಾಕಿದ್ದೇವೆ ಅಂದ್ರೆ ಸೇತುವೆ ಕಟ್ಟುವುದಕ್ಕೆ ಅಂತಲೇ ತಿಳಿದುಕೊಳ್ಳುವುದು.
ನಾವು ಹಾಗೆ ಅಲ್ಲಿಗೆ.
ನಿಮ್ಮ ಮನುಷ್ಯರಲ್ಲ ಹೇಗೆ ಕಲ್ಲಾಕಿದಾನೆ ಹಾಳು ಮಾಡಿದ ಅಂತಲೇ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರೆಲ್ಲ ಅಷ್ಟು ಮಾಡಿದರೆ ಇಲ್ವ, ನಾನು ತಡ ಮಾಡಲಿಲ್ಲ.
ಹಾಂ ಹಾಂ
ಇದು ಬೇಗ ಮುಗಿಯುವ ಕೆಲಸ ಅಲ್ಲ ಅಂತ ತಿಳಿದು ನೇರ ರಜತಾದ್ರಿಗೆ ಹೋದೆ.
ಹಾಂ ಕೈಲಾಸಕ್ಕೆ ಹೋದೆ.
ಹಾ,
ಹಾ, ನಮ್ಮಲ್ಲೂ ಹೋಗ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು.
ಅಲ್ಲ, ನಿಮ್ಮವರು ಹೋದ್ರೆ ತಿರುಗಿ ಬರುವುದಿಲ್ಲ, ನಾನಾಗಲ್ಲ, ನಾನು ಹೋಗಿ ನಾನೇ ಬರ್ತೇನೆ.
ಹ್ಮ್.
ಹೋದ ನಾನು ರಜತಗಿರಿಯನ್ನೇ ಭೂಮಿಯಿಂದ ಎತ್ತಿದೆ.
ಹಾ. ಮಂಜುನಾಥ ಸುಮ್ಮನೆ ಇದ್ನ?
ಮಂಜುನಾಥ ಸುಮ್ಮನೆ ಇರದೆ ಸುಮ್ಮನೆ ಅಲ್ಲಿ ಕುಳಿತುಕೊಂಡಿದ್ರೆ ಆಗ್ತದ, ಕೆಳಗೆ ಬೀಳ್ತಾನೆ ಅಲ್ಲೇ ಕೂತ್ಕೊಂಡಿದ್ರೆ.
ಹಾ. ಹಾ.
ಕೆಳಗಿಳಿದು ಬಂದವ ಬಂದು ಹೇಳಿದ, ಜಾಂಬವಂತ, ಈ ಕಾರ್ಯ ಮಾಡಬೇಡ, ಇದು ಸರಿಯಲ್ಲ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದ್ದೇನೆ, ಇಂದಿನಿಂದ ನಾನು ನೀನು ನಮ್ಮಿಬ್ಬರ ಮಧ್ಯದಲ್ಲಿ ಸಖ್ಯ ಅಂತ ಹೇಳಿದ.
ಏನ್ ಮಾಡಿದ? ಹಾ. ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಹಾ. ಓ.
ಪರಮೇಶ್ವರನಿಂದಲೇ ಶಬಾಸ್ ಅಂತ ಹೇಳಿಸಿಕೊಂಡವ ಈ ಜೊಳ್ಳು ಮಾನವ.
ಹಾ.
ಹೋಗ.
ಶರಣ ನಿಂತೆನಲಾಗ ಶ್ರೀಗರಿ ಕರುಣದೊಳು ಕ್ಷಮೆಯಾಂತು ವೇಗದಿ ಧರಿಸಿದನು ಶ್ರೀರಾಮ ರೂಪತಿ ವಿಲಾಸದಲ್ಲಿ. ಆ
ನೋಡು ಜಾಂಬವ.
ಪರಿಗಿಸುತ್ತ ಜಾಂಬವನು ಪರಿಗಿಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದಾಶ್ರುವನು ಥರತರಿದಿ ತರತರಿಸಿ ತರತರಿಸಿ ಬಂದಡಿಗೆರಗಿ ಕರಗಳ ಮುಗಿದು ದೈನ್ಯದಲ್ಲಿ ರಾಮ ರಾಘವ ದಶರಥ ಬಾಲ ಕಿಡ್ಕದಿತ್ತಾದೋ ಗಿಡ ತಗ ತೋದಿನ್ನಗದೆ ಕುದ. ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ. ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ. ರಾಮ ರಾಘವ ದಶರಥ ಬಾಲ. ರಾಮ ದಶಾಸ್ಯ ವಿಮರ್ತನ ರಾಮ ದಶಾಸ್ಯ ವಿಮರ್ತನ ಜಯ ಜಯ ರಾಮ ರಾಮ ತ್ವಾಂ ಪಾಹಿ ಗುಣ ಅಕರ. ರಾಮ ರಾಘವ ದಶರಥ ಬಾಲ ರಾಮ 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 ರಾಘವ ದಶರಥ ಬಾಲ ಜಯ ಸೀತಾಲೋಲ. ರಾಮ ರಾಘವ ದಶರಥ ಬಾಲ.
ರಾಮ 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 ರಾಮ,
ಶುಭವಾಗಲಿ.
ನಿನ್ನೊಡನೆ ಹೋರಾಡುವಾಗ ಕ್ಷಣ ಕ್ಷಣವೂ ನನ್ನ ಅಂತರಂಗ ಒತ್ತಿ ಒತ್ತಿ ಹೇಳ್ತಾ ಇತ್ತು.
ಹಾ ಹ್ಮ್
ಬಲಾಢ್ಯನಾದ ಜಾಂಬವನ ಎದುರಿನಲ್ಲಿ ಓತಪ್ರೋತವಾಗಿ ಪೆಟ್ಟುಗಳ ಸುರಿಮಳೆಯನ್ನೇ ಸುರಿಸುತ್ತಾ ಗಟ್ಟಿಯಾಗಿ ನಿಂತಿರುವ ನೀನು ಸಾಮಾನ್ಯದವನಲ್ಲ ಎನ್ನುವುದಾಗಿ.
ಹ್ಮ್ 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 ಹ್ಮ್
ಆದರೂ ಹಠಕ್ಕೆ ಬಿದ್ದೆ ನಾನು.
ಹ್ಮ್
ನೀನು ಅದೇ ಮಾತನ್ನು ಹೇಳಿದೆ, ಯಾರು ನಾನಾದರೇನು ಯುದ್ಧವನ್ನು ಮುಂದುವರಿಸು ಎನ್ನುವುದಾಗಿ.
ಹ್ಮ್ ಹಾ
ರಾಮನ ಕಾಲದಿಂದ ಬಂದವರಲ್ವೇ ನಾವು.
ಹ್ಮ್
ಹಾಗಾಗಿ ನಿನ್ನಲ್ಲಿ ಯುದ್ಧ ಮುಂದುವರಿಸಿದೆ.
ಹ್ಮ್
ಕಣ್ಣು ತೆರೆದು ನೋಡ್ತೇನೆ, ರಾಮ ರಾಮ ರಾಮ, ಹರಸಬೇಕು ಹರಸಬೇಕು ಹರಸಬೇಕು.
ಹ್ಮ್ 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 ಯುಗ ಯುಗದಲ್ಲಿಯೂ ನಿಮಗೆ ಅವತಾರ ರೂಪಿಯಾಗಿ ಕಾಣಿಸಿಕೊಳ್ಳುತ್ತೇನೆ ರಾಮನಾಗಿ ಭಕ್ತರಿಗೆ ಎನ್ನುವಂಥ ಮಾತುಗಳನ್ನು ನಾನು ಕೊಟ್ಟವನು.
ಹಾ
ಅದಕ್ಕಾಗಿ ರಾಮರೂಪಿಯಾಗಿ ಇಲ್ಲಿಯ ತನಕ ಬಂದೆ, ನಿನ್ನ ಆಶಯವನ್ನು ನೆರವೇರಿಸಿದ್ದೇನೆ.
ಹಾ ಹಾ ಅಲ್ಲಿಂದ ಇಲ್ಲಿವರೆಗಾಗಿ ಬಂದಿಯಲ್ಲ ದೇವರೇ, ಯಾಕಾಗಿ ಬಂದದ್ದು?
ಹಾ ಕಾರಣ ಕೃಷ್ಣನಾಗಿ ನಾನು ಬಂದಿರುವುದು.
ಹಾ ಹಾ ಹೋ ಹೋ, ನನ್ನಲ್ಲಿರುವ ರತ್ನವೇ ನಿನ್ನನ್ನು ಇಲ್ಲಿಗೆವರೆಗೆ ಕರೆಸಿತು.
ಬರುವುದಕ್ಕೆ ಕಾರಣ ಶಮಂತಕ ರತ್ನ, ನಮ್ಮ ಮಿತ್ರನದ್ದದು. ಚೌತಿಯ ಚಂದ್ರನ ಕಂಡರೆ ಕಳ್ಳತನದ ಅಪವಾದ ಬರುತ್ತದೆ ಎಂದು ಒಂದು ನಾಣ್ಣುಡಿ ಇದೆ.
ಹಾ ಹಾ
ಅದೇ ನನಗೆ ಕಾರಣ ಎಂದು ನಮ್ಮ ಮನೆಯ ಹಿರಿಯರು ಹೇಳಿದರು.
ಹಾ ಹಾ
ಅದರ ಪರಿಣಾಮವೇ ಏನು, ಅಪವಾದವೂ ಬಂತು, ಪರಿಮಾರ್ಜನೆ ಆಗಬೇಕು ಅಂತಿದ್ರೆ ಶಮಂತಕ ರತ್ನವನ್ನು ನೀಡಬೇಕು.
ದೇವರೇ ಕ್ಷಮಿಸಬೇಕು ನನ್ನನ್ನು.
ಹಾಂ ಹಾಂ
ಆದಿ ದೇವರ ದೇವ ಅಂತ ಹೇಳಿಕೊಂಡು ಹೇಳಿಸಿಕೊಂಡವ ನೀನು.
ಹಾಂ
ನನ್ನ ಒಂದು ಮಾತನ್ನು ನಡೆಸ್ತೀಯ ಪ್ರಭು?
ಖಂಡಿತ. ಹಾಂ
ಹೋರಾಟ ಮಾಡುವ ಹೊತ್ತಿನಲ್ಲಿ ನಿನ್ನಲ್ಲಿ ಬಾಯಿಗೆ ಬಂದ ಹಾಗೆ ಮಾತನಾಡಿದೆ.
ಹಾಂ ಜಗಳ ಆಗಬೇಕಾದ್ರೆ ಹಾಗೆಲ್ಲ ಆಗಲೇಬೇಕು.
ಅಷ್ಟೇ ಅಲ್ಲ,
ಆದರೆ ಹೋರಾಟ ಎನ್ನುವುದು ನ್ಯಾಯಕ್ಕಾಗಿ ಆಗಬೇಕು, ತಮ್ಮ ಪ್ರತಿಷ್ಠೆಗಾಗಿ ಅಲ್ಲ.
ಯಾವಾಗಲೂ ಯಾವಾಗಲೂ ನಿನ್ನ ಪಾದ ಸೇವೆಯನ್ನ ಮಾಡುತ್ತಿರುವ ಈ ಕೈಗಳಿಂದ ಎತ್ತಿ ಹೊಡೆದು ಬಿಟ್ಟೆ ಪ್ರಭು.
ಹಾಂ
ನನ್ನನ್ನು ಸರ್ವತಾ ಕ್ಷಮಿಸಬೇಕು.
ಜಾಂಬವಂತ, ದೇವರಾದವರಿಗೆ ಭಕ್ತರೆಲ್ಲರೂ ಮಕ್ಕಳ ಹಾಗೆ.
ನೋಡು, ನೀನು ಕೇಳಿದ್ದು ಶಮಂತಕ ರತ್ನ, ಆದರೆ ಈಗ ಹಾಗಾಗುವುದಿಲ್ಲ.
ಹ್ಞೂ ಹಾಂ ಹಾಂ
ನಮ್ಮಲ್ಲಿ ಬಂದವರಿಗೆ ಏನನ್ನು ಕೊಡದೆ ಕಳಿಸುವ ಸಂಪ್ರದಾಯವೇ ನಮ್ಮದ್ದಲ್ಲ.
ಹಾಗಾದರೆ ಒಳ್ಳೆಯ ಸಂಸ್ಕೃತಿಯ ಸಹವಾಸ ಉಂಟು ಅಂತ ಆಯಿತು ನಿಮಗೆ.
ಹೌದು,
ಅವರಿಗೆ ಅಲ್ವೇ ಸಾಹಿತ್ಯವು ಒಲಿಯುವುದು.
ಶಮಂತಕ ರತ್ನದೊಟ್ಟಿಗೆ ಇನ್ನೊಂದು ರತ್ನವನ್ನು ಕೊಡ್ತೇನೆ ನಿನಗೆ.
ಹಾಂ ಅಂದರೆ
ನನ್ನ ಮಗಳು.
ಒಂದು ಕ್ಷಣ ಹಾಗೆ ಇರು, ರಾಮನಾಗಿರುವಂತಹ ನಾನು ಕೃಷ್ಣನಾಗಿ ಬರ್ತೇನೆ.
ಹಾ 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 ಹಾ
ಒಬ್ಬಳೇ ಒಬ್ಬಳೇ ಮಗಳ?
ನನ್ನ ನನ್ನ ಒಬ್ಬಳೇ ಮಗಳು.
ಹಾಂ ಸರಿ, ಕೃಷ್ಣ ಮಾತಾಡಿ.
ಆದ್ರೆ ಒಂದು ಸಮಸ್ಯೆ ಉಂಟು ದೇವರು, ನಿಮಗೆ ಮದುವೆ ಆಗಿದೆಯಾ ಈ ಯುಗದಲ್ಲಿ?
ಹಾಂ ಸದ್ಯಕ್ಕಾಗಿದೆ.
ಹಾಗಾದ್ರೆ ನನ್ನ ಮಾತು ಬಂಜೆ ಆಗ್ತದಲ್ಲ, ನನ್ನ ಮಗಳನ್ನ ಸ್ವೀಕರಿಸಬೇಕು ಎನ್ನುವುದು.
ಯಾವುದು ತೊಂದರೆ ಇಲ್ಲ, ಕೊಡುವವರಿಗೆ ಮನಸ್ಸಿದ್ರೆ ನನ್ನದು ಆಕ್ಷೇಪ ಇಲ್ಲ.
ಓ, ಈ ಯುಗದಲ್ಲಿ ನಿನ್ನದೇನು ಪಂಥ ಇಲ್ಲ.
ರಾಮಾವತಾರದಲ್ಲಿ ಮಾತ್ರ ಒಂದೇ ಕೃಷ್ಣಾವೃತ.
ಓ, ಅರ್ಥ ಆಯ್ತು ನನಗೆ.
ಈಗ ಏಕೆ ಪತ್ನಿ ವ್ರತ?
ರಾಮಾವತಾರದಲ್ಲಿ ಏಕಪತ್ನಿ ವ್ರತ.
ಈಗ ಏಕೆ ಪತ್ನಿ ವ್ರತ?
ಹಾ, ಒಳ್ಳೇದಾಯ್ತು ಮಗಳೇ ಜಾಂಬವತಿ.
ಜಾಂಬವದೇವ, ನಿನಗೆ ಸಂಸಾರ ಇಲ್ಲ ಎನ್ನುವುದು ಗೊತ್ತಾಯಿತು.
ಹಾ ಹಾ, ಜೊತೆಯಲ್ಲಿ ಇನ್ನೊಂದು ಮಗುವೂ ಉಂಟು.
ಈ ಹುಡುಗಿ ಇದ್ದಾಳೆ, ಇದು ಇವಳ ಮಗು ಅಲ್ಲ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ನನಗೆ ಅದೆಲ್ಲ ಗೊತ್ತಾಗ್ತದೆ.
ಹಾ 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 ಹಾ
ಹೆತ್ತವಳಲ್ಲ ಇವಳು, ಹೆತ್ತ ಹೆಣ್ಣನ್ನು ಕಂಡ ನನಗೆ ಗೊತ್ತಾಗ್ತದೆ.
ಹೋ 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 ಹೋ
ಕೃಷ್ಣ ಅಷ್ಟು ಸಣ್ಣ ವಿಷಯ ವ್ಯಕ್ತಿಯಲ್ಲ.
ಹಾ ಹೇ, ಅಲ್ವೇ ಅಲ್ಲ. ಹಾ,
ಜಾಂಬವನಾದ ನಿನಗೆ ಕರಡಿ ಮರಿ ಇರಬೇಕಾಗಿತ್ತು. ಇಷ್ಟು ಚಂದದ ಹೆಣ್ಣು,
ನನಗೆ ಹುಟ್ ನನಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದವರಲ್ಲ, ಸಿಕ್ಕಿದ್ದು ನನಗೆ ಅರಣ್ಯ ಪ್ರದೇಶದಲ್ಲಿ.
ಮತ್ತಿದು ಎಲ್ಲಿ? ಎಲ್ಲಿ? ನಾಡಿನ ಗಡಿಯ ಪ್ರದೇಶದಲ್ಲಿ.
ಹಾ,
ಈಗ ಮಕ್ಕಳು ಹೆಚ್ಚಾದವರು ಇದ್ದಾರಾ?
ಅಲ್ಲ, ಕೆಲವರು
ಹಾಗಾದರೆ ಈ ಮಕ್ಕಳನ್ನು ಯಾಕೆ ಬಿಡುತ್ತಾರೆ?
ಕೃಷ್ಣ, ಈ ಮನುಷ್ಯರಲ್ಲಿ ಯಾವ್ಯಾವ್ದು ಹೆಚ್ಚಾದವರಿದ್ದಾರೆ ನನಗಂತೂ ಅರ್ಥ ಆಗುವುದಿಲ್ಲ.
ಹಾ ಹಾ
ಯಾಕೆ ನಾ ನಾನು ನಾಡಿಗೆ ಬರುವುದೇ ಕಡಿಮೆ.
ಅಲ್ಲ, ನಮ್ಮ ನಾಡಾಡಿಗರು ವರ್ತಮಾನ ಕಾಲದಲ್ಲಿ ಹೇಳಿದ ಕ್ರಮ ಇದೆ. ಗುರು ಹಿರಿಯರು ಮೆಚ್ಚಿ ಮದುವೆಯಾಗುವುದು ಒಂದು, ಪರಸ್ಪರ ಪ್ರೀತಿಸಿ ತಂದೆ ತಾಯಿಗಳಿಗೆ ಹೇಳಿ ಮದುವೆಯಾಗುವುದು ಇನ್ನೊಂದು.
ಹಾ ಹಾ ಹಾ
ಈಗ ಒಂದು ಹೊಸ ವಿಧಾನ ಏನೋ ಆರಂಭವಾಗಿದೆಯಂತೆ ಹೇಳ್ಬೋದು, ಏನು ತೊಂದರೆ ಇಲ್ಲ, ಪ್ರಸ್ತುತ ಸಮಾಜಕ್ಕಾಗಿ ಅಲ್ಲವೇ.
ಹಾ ಹಾ
ಮೊದಲೇ ಸ್ವಲ್ಪ ಸಮಯ ಒಟ್ಟಿಗಿದ್ದು ಗಂಡ ಹೇಗೆ ಗಂಡು ಹೇಗೆ ಅಂತ ಹೆಣ್ಣು ತಿಳಿದುಕೊಳ್ಳುವುದು, ಹೆಣ್ಣು ಹೇಗೆ ಅಂತ ಗಂಡು ತಿಳಿದುಕೊಳ್ಳುವುದು, ಆಮೇಲೆ ಬೇಕಾದರೆ ಮದುವೆ ಆಗುವುದು.
ಗಾಂಧರ್ವ ಗಾಂಧರ್ವ ಪದ್ಧತಿ ಅದು.
ಹಾಗೆ ಅಲ್ಲ, ಗಾಂಧರ್ವ ಆದರೂ ತೊಂದರೆ ಇಲ್ಲ ಅಲ್ಲ, ಯಾವ ಗೊತ್ತಿಲ್ಲ.
ಹಾ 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 ಹಾ
ಇನ್ನಾದರೂ ಯೋಚಿಸಿರಿ, ಪ್ರೀತಿಸುವುದು ಅಪರಾಧವಲ್ಲ. ತಂದೆ ತಾಯಿಗಳನ್ನು ಒಪ್ಪಿಸಿ ಗುರು ಹಿರಿಯರನ್ನು ಮೆಚ್ಚಿಸಿ ಒಳ್ಳೆಯ ರೀತಿಯಲ್ಲಿ ಆದರೆ ಮಕ್ಕಳು ಅನಾಥರಾಗುವುದಿಲ್ಲ.
ಮಗಳೇ ಜಾಂಬವತಿ, ಪ್ರಪಂಚದಲ್ಲಿ ಹೆಣ್ಣಾದವಳು ಹೆಣ್ಣನ್ನ ಹೆತ್ತವರು ಬಯಸುವುದು ಏನನ್ನ ಹೇಳು? ದೇವರಂತ ಗಂಡ ಸಿಗಲಿ ಎನ್ನುವುದಾಗಿ. ನಿನ್ನ ಭಾಗ್ಯ ನೋಡು, ದೇವರೇ ಗಂಡನಾಗಿ ಬಂದಿದ್ದಾನೆ. ಇದು ಕೃಷ್ಣ, ನನ್ನ ಮುದ್ದಿನ ಮಗಳನ್ನ ನಿನಗೆ ಕೈ ಎತ್ತಿ ಕೊಡ್ತಾ ಇದ್ದೇನೆ.
ಹಾ,
ಜೊತೆಯಲ್ಲಿ ಶಮಂತಕ ರತ್ನವನ್ನು ಕೊಟ್ಟಿದ್ದೇನೆ, ಅದನ್ನೂ ಕರೆದುಕೊಂಡು ಹೋಗಬಹುದು.
ಆ ಮಗು ಹಾ ಇವಳು ಸಾಕ್ತಾಳೆ, ಅಡ್ಡಿ.
ಯಾಕೆಂದ್ರೆ ಹೆಂಡತಿಯರೇ ಒಂದಕ್ಕಿಂತ ಹೆಚ್ಚಿದ್ದಾರೆ ಅಂದ್ರೆ ಮಗುವನ್ನು ನಿನಗೆ ಹೆಚ್ಚಾಗುವುದಿಲ್ಲ, ನನಗೆ ಅರ್ಥ ಆಗ್ತದೆ.
ಹ್ಮ್ ಹಾ, ದ್ವಾರಕೆಯ ಮನೆ ದೊಡ್ಡದಿದೆ, ನಮ್ಮ ಮನಸ್ಸು ದೊಡ್ಡದಿದೆ.
ಹಾ ಹಾ ದೇವರೇ, ಈ ಭಕ್ತನನ್ನು ಹರಸಿ ಆಶೀರ್ವದಿಸಬೇಕು.
ಆದೀತು. ಹ್ಮ್
ಪುನಃ ಗುಹೆಯನ್ನ ಸೇರಿ ರಾಮ ಧ್ಯಾನದಲ್ಲಿ ನಿರತನಾಗ್ತೇನೆ.
ಜಾಂಬವಂತ, ಪ್ರತಿಯೊಬ್ಬ ಪ್ರಪಂಚದ ಈ ವ್ಯಕ್ತಿಗಳಿಗೂ ಸಂಸ್ಕೃತಿ ಇರಲಿ, ಸಾಹಿತ್ಯವಿರಲಿ, ಒಳ್ಳೆಯ ಸಹವಾಸ ಇರಲಿ, ಸತ್ಸಂಗವಿರಲಿ ಎಂದು ಶುಭವನ್ನು ಹಾರೈಸೋಣ.
ಹಾ ನಮೋ.
ಶ್ರೀರಂಗನಾಯಕ ರಾಜೀವಲೋಚನ ಆ ಶ್ರೀರಂಗನಾಯಕ ನಾಯಕ ರಾಜೀವಲೋಚನ ರಮಣನ ಬೆಳಗಾಯ್ತು ಏಳೆನ್ನುತ್ತಾಯ್. ಅಂಗನೆಲ ಕುಮಿತ ಪತಿಯನ ಬಿಸಿದಳು, ಶೃಂಗಾರದ ನಿದ್ರೆ ಸಾಕೆನ್ನುತ್ತ. ಅರುಣನು ಬಂದು ಉದಯಾಚಲದಿ ನಿಂದು ಕಿರಣದೋರುವನು ಭಾಸ್ಕರನು ಶ್ರೀಹರಿಯೇ. ಆದಿದೇವ ಸಕಲಾಗಮ ವಂದಿತ ಯಾದವ ಕುಲ ಮೋಗನ ರೂಪಾಯ್. ವೇದೋತ್ತಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ಭವನಾರದ ಸಂತ ನಮೋ ನಮೋ ನಾರಾಯಣ ತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ ತಾತಯ್ಯತ್ತ ದಿನದೇ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.